Hi, hello, welcome to AK Delight. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಕ್ಷತಾ. ಇವತ್ತು ನಾವು ರುಚಿಕರವಾದ ಹಾಗೆ ತುಂಬಾ ಕ್ರಿಸ್ಪಿಯಾದಂತಹ chakkuli ರೆಸಿಪಿಯನ್ನು ನಿಮ್ಮ ಮುಂದೆ ತಂದಿದ್ದೇವೆ. ತುಂಬಾ ಈಸಿಯಾಗಿ ಮಾಡಿಕೊಳ್ಳುವಂತಹ ಈ chakkuli ರೆಸಿಪಿಯನ್ನು ಹೇಗೆ ಮಾಡುವುದು ಅಂತ ನೋಡೋಣ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಹಾಗಿದ್ರೆ crispy chakli ಮಾಡೋಣ. ಮೊದಲಿಗೆ 1 ಕಪ್ ಆಗುವಷ್ಟು ಉದ್ದಿನ ಬೇಳೆಯನ್ನು ಸ್ಟವ್ ಮೇಲೆ ಬಾಣಲೆ ಇಟ್ಟು ಸ್ಟವ್ ಹಚ್ಚಿ ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡ್ತಾ ಬರಬೇಕು. ಯಾವುದೇ ಕಾರಣಕ್ಕೂ ಕೈ ಆಡಿಸುವುದನ್ನು ನಿಲ್ಲಿಸಬೇಡಿ, ಕೈ ಆಡಿಸ್ತಾ ಇರಿ. ನಿಧಾನಕ್ಕೆ ಉದ್ದಿನ ಬೇಳೆ ಕಲರ್ ಚೇಂಜ್ ಆಗ್ತಾ ಬರ್ತದೆ. ನೋಡಿ, ಇದೀಗ ಲೈಟ್ ಬ್ರೌನ್ ಕಲರಿಗೆ ಬಂತು. ನೋಡಿ, ಇದು ಇಷ್ಟ ಆದರೆ ಸಾಕು. ಇನ್ನು ಗ್ಯಾಸ್ ಆಫ್ ಮಾಡಿ ಹುರಿದಂತಹ ಉದ್ದಿನ ಬೇಳೆಯನ್ನು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡಿ. ಇನ್ನು ನಾವು ಚಕ್ಕುಲಿಗೆ ಬೇಕಾದಂತಹ ಅಕ್ಕಿ ಹಿಟ್ಟನ್ನು ರೆಡಿ ಮಾಡಿಕೊಳ್ಳುವ. ಅದಕ್ಕೆ ಇಲ್ಲಿ ನಾವು 2 ಫುಲ್ ಕಪ್ಪಾಗುವಷ್ಟು ಅಕ್ಕಿಯನ್ನು 2 ಗಂಟೆ ಹೊತ್ತು ನೆನೆ ಹಾಕಿ ಚೆನ್ನಾಗಿ ತೊಳೆದು ರೆಡಿ ಮಾಡಿ ಇಟ್ಟುಕೊಂಡಿದ್ದೇವೆ. ಹಾಗೆ 3/4 ಕಪ್ಪಾಗುವಷ್ಟು ತುರಿದಂತಹ ಕಾಯಿ ತುರಿ ಇಷ್ಟನ್ನು ಹಾಕಿ ಗ್ರೈಂಡರಲ್ಲಿ ಚೆನ್ನಾಗಿ ಫೈನ್ ಪೇಸ್ಟ್ ಮಾಡಿಕೊಳ್ಬೇಕು, ನುಣ್ಣಗೆ ರುಬ್ಬಿಕೊಳ್ಬೇಕು. ಇದಿಷ್ಟನ್ನು ನಾವು ಗ್ರೈಂಡರಿಗೆ ಹಾಕ್ತಾ ಇದ್ದೇವೆ. ನುಣ್ಣಗೆ ರುಬ್ಬಿಕೊಳ್ಳುವ ಇನ್ನಿದನ್ನು. ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿದರೆ ಸಾಕು, ತುಂಬ ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಆ್ಯಡ್ ಮಾಡಿ. ಒಂದು ಅರ್ಧ ಗ್ಲಾಸ್ ನೀರು ಸಾಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಆಗುವಷ್ಟು ಉಪ್ಪು ಸಾಕು. ಇಷ್ಟು ಹಾಕಿ ಚೆನ್ನಾಗಿ ರುಬ್ಬಿಕೊಳ್ಳಿ. ನೋಡಿ, ಈಗ ನಮ್ಮ ಅಕ್ಕಿ ಹಿಟ್ಟು ನುಣ್ಣಗೆ ರುಬ್ಬಿ ರೆಡಿಯಾಗಿದೆ. ಇನ್ನಿದಕ್ಕೆ 1 ಚಮಚ ಆಗುವಷ್ಟು ಓಮ ಕಾಳು ಹಾಕಿ ಒಂದು 30 ಸೆಕೆಂಡ್ ಆಗುವಷ್ಟು ಗ್ರೈಂಡರನ್ನು ತಿರುಗಿಸಿಕೊಂಡ್ರೆ ಸಾಕು. ನೋಡಿ, ನಮ್ಮ ಅಕ್ಕಿ ಹಿಟ್ಟು ಈಗ ರೆಡಿಯಾಗಿದೆ. ಇನ್ನಿದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡಿಕೊಳ್ಳಿ. ಪಾತ್ರೆ ಸ್ವಲ್ಪ ಅಗಲ ಬಾಯಿಯದ್ದಾದರೆ ನಮಗೆ ಹಿಟ್ಟು ಕಲಸಿಕೊಳ್ಳಿಕ್ಕೆ ಸುಲಭ ಆಗ್ತದೆ. ಹಾಗೆ ಗ್ರೈಂಡರ್ ತೊಳೆದ ನೀರನ್ನು ಹಾಗೆ ಎತ್ತಿಟ್ಟುಕೊಳ್ಳಿ. ಹಿಟ್ಟು ಕಲಸಲಿಕ್ಕೆ ಅದೇ ನೀರನ್ನು ಯೂಸ್ ಮಾಡಿಕೊಳ್ಳುವ. ನೋಡಿ, ಹಿಟ್ಟೆಷ್ಟು ನುಣ್ಣಗೆ ರುಬ್ಬಿಕೊಂಡಿದ್ದೇವೆ. ಇನ್ನು ನಾವು ಹುರಿದಿಟ್ಟುಕೊಂಡಂತಹ ಉದ್ದಿನ ಬೇಳೆಯನ್ನು ಮಿಕ್ಸಿ ಜಾರಿಗೆ ಹಾಕಿ ಫೈನ್ ಪೌಡರ್ ಮಾಡಿಕೊಳ್ಳುವ. ಒಂದು ವೇಳೆ ಒಂದೇ ಸಲದಲ್ಲಿ ಫೈನ್ ಪೌಡರ್ ಆಗಲಿಲ್ಲ ಅಂತ ಹೇಳಿದರೆ ಜರಡಿ ಹಿಡಿದು ಒಂದು 2-3 ಸಲ ಗ್ರೈಂಡ್ ಮಾಡಿದರೆ ಅದು ಫೈನ್ ಪೌಡರ್ ಆಗ್ತದೆ. ಇನ್ನು ಕಡ್ದಂತಹ ಅಕ್ಕಿ ಹಿಟ್ಟಿಗೆ ಒಂದು 2 ಚಮಚ ಆಗುವಷ್ಟು ಜೀರಿಗೆ, 1 ಚಮಚ ಆಗುವಷ್ಟು ಕಪ್ಪು ಎಳ್ಳು ಹಾಕಿ, ಹಾಗೆ ನಾವು ಹುರಿದಿಟ್ಟು ಗ್ರೈಂಡ್ ಮಾಡಿದಂತಹ ಉದ್ದಿನ ಬೇಳೆಯ ಪೌಡರನ್ನು ಅದೇ ಅಕ್ಕಿ ಹಿಟ್ಟಿಗೆ ಹಾಕಿ ಚೆನ್ನಾಗಿ ಕಲಸಿಕೊಳ್ಬೇಕು. ಇಲ್ಲಿ ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ಬೆಣ್ಣೆಯನ್ನು ಯೂಸ್ ಮಾಡಿಕೊಳ್ಬೋದು. ನಾವು ಲಾಸ್ಟಿಗೆ ಆ್ಯಡ್ ಮಾಡ್ತಾ ಇದ್ದೇವೆ, ನೀವು ಬೇಕಿದ್ದರೆ ಫಸ್ಟಿಗೆ ಆ್ಯಡ್ ಮಾಡಿಕೊಂಡು ಒಟ್ಟಿಗೆ ಎಲ್ಲ ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡಿ. ನೋಡಿ, ಇದನ್ನು ಚೆನ್ನಾಗಿ ಹೀಗೆ ಕಲಸಿಕೊಳ್ತಾ ಬರಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ.
ನೀರು ಬೇಕು ಅಂತಿದ್ರೆ ನಾವು ಗ್ರೈಂಡರ್ ತೊಳೆದಿಟ್ಟ ನೀರನ್ನು ಎತ್ತಿಟ್ಟುಕೊಂಡಿದ್ದೇವಲ್ಲ, ಅದೇ ನೀರನ್ನು ಹಾಕಿ ಕಲಸಿಕೊಳ್ಬೇಕು. ಬೇರೆ ನೀರು ಬೇಡ, ಅದೇ ನೀರನ್ನು ಹಾಕಿ ಕಲಸಿಕೊಂಡ್ರೆ ಸಾಕು. ನೋಡಿ, ಹಿಟ್ಟೀಗ ಒಂದು ಹದಕ್ಕೆ ಬಂದಿದೆ. ಈ ಹದಕ್ಕೆ ಬಂದರೆ ಸಾಕು. ಇನ್ನಿದನ್ನು ಒಂದು 15 ನಿಮಿಷ ಆಗುವಷ್ಟು ಹಾಗೆ ಬಿಡಬೇಕು. ಉದ್ದಿನಬೇಳೆ ಪೌಡರ್ ಮತ್ತು ಅಕ್ಕಿ ಹಿಟ್ಟು ಎಲ್ಲ ಚೆನ್ನಾಗಿ ನೆನಿಲಿ. ಸ್ನೇಹಿತರೆ, ಈ chakkuli ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಹಿಟ್ಟು ಈ ಹದಕ್ಕೆ ಬಂದಿದೆ. ಇನ್ನಿದೊಂದು 15 ನಿಮಿಷ ಹೀಗೆ ಇರಲಿ. ಅಷ್ಟರಲ್ಲಿ ನಾವೊಂದು ಬಾಳೆಯನ್ನು ಬಾಡಿಸಿಕೊಳ್ತಾ ಇದ್ದೇವೆ. chakkuli ಮಾಡಲಿಕ್ಕೆ ನಾವಿಲ್ಲಿ ಬಾಳೆ ಎಲೆಯನ್ನು ಯೂಸ್ ಮಾಡ್ತಾ ಇದ್ದೇವೆ. ನೀವು ಬಾಳೆ ಎಲೆ ಇಲ್ಲ ಅಂತಾದರೆ ಬಟರ್ ಪೇಪರಲ್ಲಿ ಬೇಕಿದ್ದರೂ ಯೂಸ್ ಮಾಡ್ಬೋದು. ನೋಡಿ, ನಾವು ಇಲ್ಲಿ ಬೆಣ್ಣೆ ಆ್ಯಡ್ ಮಾಡಿಕೊಳ್ತಾ ಇದ್ದೇವೆ. ನೀವು ಬೇಕಿದ್ದರೆ ಮೊದಲಿಗೆ ಬೆಣ್ಣೆ ಆ್ಯಡ್ ಮಾಡಿ chakkuli ಹಿಟ್ಟನ್ನು ಕಲಸಿಕೊಳ್ಳಿ. ಇದೀಗ ಹಿಟ್ಟು ಸ್ವಲ್ಪ ಗಟ್ಟಿಯಾಯಿತು, ಹಾಗಾಗಿ ಪುನಃ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಹಿಟ್ಟನ್ನು ಕಲಸಿಕೊಳ್ತಾ ಇದ್ದೇವೆ. ಉದ್ದಿನ ಬೇಳೆ ಎಲ್ಲ ನೆನೆದಾಗ ಅದು ಸ್ವಲ್ಪ ಹಿಟ್ಟು ಗಟ್ಟಿ ಬರ್ತದೆ, ಹಾಗಾಗಿ ಒಂದು 15 ನಿಮಿಷ ಅದನ್ನು ಹಾಗೆ ಇಡುದು. ಬೇಕಾದಷ್ಟು ನೀರು ಆ್ಯಡ್ ಮಾಡಿಕೊಂಡು ಒಂದು ಹದಕ್ಕೆ ಹಿಟ್ಟನ್ನು ಕಲಸಿಕೊಳ್ಳಿ. ನೋಡಿ, ಇದೀಗ ನಮ್ಮ chakkuli ಹಿಟ್ಟು ರೆಡಿಯಾಗಿದೆ. ಇನ್ನಿದನ್ನು chakkuli ಮುಟ್ಟಿಗೆ ಹಾಕಿ chakkuli ಮಾಡಿದರೆ ನಮ್ಮ crispy chakli ರೆಡಿ. ಬೇಕಿದ್ದರೆ chakkuli ಮುಟ್ಟಿನ ಒಳಗೆ ಸ್ವಲ್ಪ ಎಣ್ಣೆ ಪಸೆ ಮಾಡಿಕೊಂಡ್ರೆ ಅದು ಅಂಟಿಕೊಳ್ಳೋದಿಲ್ಲ ಹಿಟ್ಟು. ನೋಡಿ, ಇನ್ನು ಹೀಗೆ ನಿಧಾನಕ್ಕೆ ಒಂದೊಂದೇ ಚಕ್ಕುಲಿಯನ್ನು ಬಿಟ್ಟುಕೊಳ್ತಾ ಬರಬೇಕು. ರೌಂಡ್ ರೌಂಡ್ ಬೇಕಿದ್ದರೆ ರೌಂಡ್ ಬಿಟ್ಟುಕೊಳ್ಳಿ, ಇಲ್ಲದಿದ್ದರೆ ಡೈರೆಕ್ಟಾಗಿ ಮುರುಕು ಥರ ಎಣ್ಣೆಗೆ ಬಿಟ್ಟುಕೊಳ್ಬೋದು. ಇನ್ನಿದ್ರ ಸೈಡೆಲ್ಲ ಅಂಟಿಸಿಕೊಂಡ್ರೆ ಆಯಿತು. ಇಲ್ಲಿಗ ಎಣ್ಣೆ ಬಿಸಿಯಾಗಿದೆ. ಇನ್ನು ಒಂದೊಂದೇ ಚಕ್ಕುಲಿಯನ್ನು ಎಣ್ಣೆಗೆ ಬಿಡ್ತಾ ಬರಬೇಕು.
ಸ್ನೇಹಿತರೆ, ಈ ಚಕ್ಕುಲಿಗೆ ಬೇಕಾದ ಇಂಗ್ರೀಡಿಯೆಂಟ್ಸನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೇವೆ.
ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ಹೈ ಫ್ಲೇಮಲ್ಲಿ ಇಟ್ಟು ಮಾಡಬೇಡಿ. ನೋಡಿ, ಇದೀಗ ಕಲರ್ ಚೇಂಜ್ ಆಯಿತು, ನಮ್ಮ chakkuli ರೆಡಿ ಆಯಿತು. ಪುನಃ ಇನ್ನೊಂದು ಸೆಟ್ಟನ್ನು ಹಾಗೆ ಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ತಾ ಬರಬೇಕು. ನೋಡಿ, ಇದು ಈಗ ರೆಡಿ ಆಯಿತು. ಇನ್ನಿದನ್ನು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡಿದರೆ ನಮ್ಮ crispy chakli ರೆಡಿ. ನೋಡಿ, ಎಷ್ಟು crispy ಆಗಿ ಬಂದಿದೆ. ಹಾಗೆ ನೋಡಿ, ಮಿಡಲಲ್ಲಿ ಸಣ್ಣ ತೂತು ಬಂದು ಪರ್ಫೆಕ್ಟ್ ಆದ chakkuli. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. Thank you.